ಕೃಷ್ಣಪ್ಪನವರು ಒಪ್ಕೊಂಡಿದ್ದಾರೆ. ಸೊ ಅದು ಏನೇನು ವಿಚಾರ ಆಯಿತು ಅಂತ ಕೂಡ ಈಗ ಆಲ್ರೆಡಿ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಸೊ ಅದಕ್ಕೆ ನಿಮ್ಗೆ ಬೆಂಬಲವಾಗಿ ನಿಂತಿದ್ದಾರೆ. ಇದುವರೆಗೂ ಸುಮಾರು 7 ದಿವಸದಿಂದ ನೀವು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀರಿ. ಸೊ ಏನು ಅನಿಸ್ತದೆ ಸರ್ ಈಗ ಈ ಥರಕ್ಕೆ ವಿಚಾರದ?
ಪತ್ರಿಕಾ ವರದಿಗಾರರಿಗೆ ಮೊದಲನೇದಾಗಿ ಸ್ವಾಗತ ಕೋರ್ತಾ, ಏನಿವತ್ತು ಸುಮಾರು 4 ತಿಂಗಳಿಂದ ಚಿಂತಾಮಣಿ ನಗರದಲ್ಲಿ ಸರ್ಕಾರಿ ಬಾಲಕರ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿ ಇಡೋ ವಿಚಾರದಲ್ಲಿ ಲಿಯೋ ಕ್ಲಬ್ ಆಫ್ ಮಾರ್ಗದವರು ಆ ಶಾಲೆನ ಅಭಿವೃದ್ಧಿಪಡಿಸಿ, ದತ್ತು ಪಡೆದು ಅಭಿವೃದ್ಧಿಪಡಿಸಿ ಅಂಬೇಡ್ಕರ್ ಪುತ್ಥಳಿ ಇಡೋ ವಿಚಾರದಲ್ಲಿ ಅನುಮೋದನೆ ಪಡೆದಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ BEO ಅವರು ಅನುಮೋದನೆ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಗೊಂದಲ ಸೃಷ್ಟಿ ಮಾಡಿ ಇವತ್ತು ಇಡೀ ಈ ತಾಲೂಕಲ್ಲಿ ಈ ವ್ಯವಸ್ಥೆ ಕೆಡಬೇಕಾದ್ರೆ ಇದಕ್ಕೆ ಮುಖ್ಯ ಕಾರಣಕರ್ತರು BEO ಅವರಾಗಿರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ವಿಚಾರಕ್ಕೂ ನೀತಿ ನಿಯಮಗಳು ಇದೆ. ಆ ನೀತಿ ನಿಯಮಗಳ ಪ್ರಕಾರ ಲಿಯೋ ಕ್ಲಬ್ ಆಫ್ ಮಾರ್ಗ ಇರ್ಬೋದು, ಅಥವಾ ಸಾರ್ವಜನಿಕ ವಲಯದಲ್ಲಿ ಸಂಘಟನೆಗಳಿರ್ಬೋದು, ಅಥವಾ ದಲಿತ ಮುಖಂಡರು ನಾವಿರ್ಬೋದು, ಅದರಂತೆ ನಾವು ಅಲ್ಲಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡೋದಕ್ಕೆ ನಾವು ಪ್ರಸ್ತಾವನೆ ನಾವು ಕೂಡ ಸಲ್ಲಿಸಿದ್ವಿ. ಇದು ಸಲ್ಲಿಸಾದ ನಂತರ ಕೆಲವು ಪಟ್ಟಬದ್ಧ ಹಿತಾಸಕ್ತಿ ಇರ್ತಕ್ಕಂಥ ಇವರು ಅಂಬೇಡ್ಕರ್ ವಿರೋಧಿ ಧೋರಣೆನ ತಾಳಿ ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಪ್ರತಿಮೆನೇ ಇಡಬಾರದು, ಶಿವಣ್ಣ ಅವರು ಬದುಕಿದ್ದಾಗಿಂದಾನು ಇಲ್ಲಿ ಯಾವುದೇ ಅಂಬೇಡ್ಕರ್ ಪ್ರತಿಮೆನ ಸ್ಥಾಪನೆ ಮಾಡೋಕ್ಕೆ ಬಿಟ್ಟಿಲ್ಲ, ಇವಾಗೂ ಬಿಡಬಾರ್ದು ಅಂತ ಅವ್ರ ಮನಸ್ಥಿತಿ ಇರೋದ್ರಿಂದ ಇವಾಗ ಅವರು ಪಕ್ಕಾ ದಲಿತ ವಿರೋಧಿ ಮತ್ತು ಅಂಬೇಡ್ಕರ್ ವಿರೋಧಿಗಳಂತ ಸಾಬೀತು ಮಾಡೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಕೋಲಾರ ಜಿಲ್ಲೆಯಲ್ಲಿ 8 ತಾಲೂಕುಗಳು ಬರುತ್ತೆ. ಯಾವ ತಾಲೂಕಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಲ್ಲ? ಅಲ್ಲಿ ನೀತಿ ನಿಯಮಗಳ ಪ್ರಕಾರ ಇಟ್ಟಿದ್ದಾರಾ ಅಥವಾ ಅವ್ರ ಮೇಲೆ ಸ್ವಾಭಿಮಾನದಿಂದ ಇಟ್ಟಿದ್ದಾರಾ ಅನ್ನೋದು ನಮ್ಮ ಪ್ರಶ್ನೆ ಇದೆ. ಹಾಗಾಗಿ ಚಿಂತಾಮಣಿಯಲ್ಲಿ ಈ ದೇಶದ ಸಾರ್ವಭೌಮತ್ವನ ಸಾರಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಈ ದೇಶದ ಸರ್ವಜಾತಿಗಳಿಗೆ ಸಮಾನತೆ ಕೊಡಬೇಕಂತ ಚಿಂತನೆ ಮಾಡಿದಂಥವ್ರು, ಈ ದೇಶವನ್ನು ಕಟ್ಟಿ ಬೆಳೆಸಿದಂಥ ಅಂಬೇಡ್ಕರ್ ಅವರಿಗೆ ಇವತ್ತು ಅವಮಾನ ಮಾಡ್ತಾರಂದ್ರೆ ಇವರಿಗೆ ನಾಲಾಯಕ್ ಫೆಲೋಸ್ ಅಂತ ಹೇಳ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ಇವ್ರು ತಾಳ್ತಾ ಇದ್ದಂಥ ಧೋರಣೆ ಜಿಲ್ಲಾಡಳಿತ ಯಾರೋ ಕೈಗೊಂಬೆಯಾಗಿ ಅವರು ವರ್ತನೆ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ ತಾಲೂಕಾಡಳಿತ ಕೂಡ ಆ ನೀತಿ ನಿಯಮಗಳನ್ನು ಪಾಲನೆ ಮಾಡೋದಕ್ಕೆ ಸುಮಾರು 4 ತಿಂಗಳು ತಗೊಂಡಿದ್ದಾರೆ. ಯಾವುದೇ ಒಂದು ಅರ್ಜಿ ಪ್ರಸ್ತಾವನೆ ಬಂದಾಗ ಅದಕ್ಕೆ ಕಾಲಮಿತಿ ಅಂತಿರುತ್ತೆ. ಆ ಕಾಲಮಿತಿಯೊಳಗೆ ಅದನ್ನು ಇತ್ಯರ್ಥ ಮಾಡಬೇಕು. ಇದರ ಬಗ್ಗೆ ನಾವು ತೀರ್ಮಾನ ತಗೊಂಡಿದ್ದೀವಿ.
ಇವರ ಬಗ್ಗೆ ನಾವು ಏನು CR cell ಅಂತ ಏನಿದೆ, ಆ ಸೆಲ್ಲಲ್ಲಿ ಇವರ ಬಗ್ಗೆ ನಾವು ಕಂಪ್ಲೇಂಟು ಕೊಟ್ಟಿದ್ದೀವಿ. ಅವ್ರ ಬಗ್ಗೆ ಅಟ್ರಾಸಿಟಿ ಕೇಸ್ ದಾಖಲಾಗಬೇಕು. ಇಲ್ಲಿ 4 ತಿಂಗಳಿಂದ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಅವಮಾನದ ಬಗ್ಗೆ ಸಮಗ್ರವಾಗಿ ತನಿಖೆ ಆಗಬೇಕು. ಅದರಂತೆ ಅವರನ್ನು ಕೆಲಸದಿಂದ ವಜಾ ಮಾಡಬೇಕಂತನೂ ನಮ್ಮ ಒತ್ತಾಯ ಇದೆ. ಅದೇ ರೀತಿ ನಾಳೆ ನಿನ್ನೆ ಬಂದಂಥ AC ಸಾಹೇಬರು ನಾಳೆ ಅದನ್ನು ತೆರವುಗೊಳಿಸ್ತೀವಿ ಮತ್ತು ಹೊಸ ಬಟ್ಟೆ ಕಟ್ತೀವಿ ಅನ್ನೋ ಮಟ್ಟದಲ್ಲಿ ಮಾತಾಡಿದ್ದಾರೆ. ಹೊಸ ಬಟ್ಟೆ ಕಟ್ಟೋದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡಿರೋ ಅವಮಾನನ ಬಟ್ಟೆ ತೆಗೆಸ್ಬಿಟ್ಟು ಅಂಬೇಡ್ಕರ್ ಅವರನ್ನು ಗೌರವಯುತವಾಗಿ ನಡೆಸ್ಕೊಳ್ಳಿ ಅಂತ ನಮ್ಮ ಒತ್ತಾಯ ಇದೆ. ಆ ಒತ್ತಾಯಕ್ಕೆ ಅವರು ಕಣ್ಣೊರೆಸುವತಕ್ಕಂಥ ಮಾತುಗಳು ಹೇಳಿದ್ದಾರೆ. ಅದನ್ನು ನಾವು ಯಾವ ಒಕ್ಕೂಟದಿಂದನೂ ಒಪ್ಪಲ್ಲ, ದಲಿತ ಮುಖಂಡರು ಯಾರೂ ಒಪ್ಪೋದಿಲ್ಲ. ಅವ್ರ ಬೆಳೆ ಇಲ್ಲಿ ಬೇಯಿಸ್ಕೊಳ್ಳೋದಕ್ಕಾಗಲ್ಲ. ಯಾಕಂದರೆ ನಾವು ಡಿಕ್ಲೇರ್ ಮಾಡಿದ್ದೀವಿ ಅನಿರ್ದಿಷ್ಟಾವಧಿ ಧರಣಿ ಅಂತ. ಅಲ್ಲಿ ಅಂಬೇಡ್ಕರ್ ಅವರ ಪುತ್ರಿ ಏನು ಸಾರ್ವಜನಿಕ ದರ್ಶನಕ್ಕೆ ಬಿಟ್ಕೊಡೋವರೆಗೂ ನಾವು ಇಲ್ಲಿಂದ ಎದ್ದೇಳಲ್ಲ. ಆದರೆ ಅವರು ಹೇಳ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇಷ್ಟೊತ್ತು ನಮ್ಮ ಮರಸೂರು ಕೃಷ್ಣಪ್ಪ ಅವ್ರು ಹೇಳಿದ್ರು, ಅಂಬೇಡ್ಕರ್ ಯುವಕ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮರಸೂರು ಕೃಷ್ಣಪ್ಪ ಅವರು ಹೇಳಿದ್ರು. ಅವಾಗ ನಮಗೂ ಗೊತ್ತಿಲ್ಲ ಏನು, ನಾವು ಪ್ರಸ್ತಾವನೆ ಕೊಟ್ಟು ಅನುಮತಿ ಪಡೆದು ನಾವು ಆ ಪ್ರತಿಮೆನ ಸ್ಥಾಪನೆ ಮಾಡಬೇಕಂತ ನಮ್ಮೆಲ್ಲರ ಉದ್ದೇಶ ಇತ್ತು. ಏನು ಸ್ಥಳೀಯವಾಗಿರ್ತಕ್ಕಂಥ ಚಿಂತಾಮಣಿ ಕ್ಷೇತ್ರದಲ್ಲಿ, ಯಾಕಂದರೆ ಎಲ್ಲ ಕೋಲಾರ ಜಿಲ್ಲೆಗೂ ನಮ್ಮ ಜಿಲ್ಲೆಗೂ ಹೋಲಿಕೆ ಮಾಡಿದಾಗ ನಾವು ಪ್ರತಿಭಟನೆ ಮಾಡೋದಕ್ಕೆ ಒಂದು ಹೂನಾರ ಆಗೋದಕ್ಕೆ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡಿಲ್ಲ, ಇದು ಅವಮಾನಕರ ಅಂತ ಹೇಳ್ಬಿಟ್ಟಿದ್ದಾನೆ. ನಮಗೂ ಅದ್ರ ಬೆಂಬಲ ಇತ್ತು, ನಾವು ಮಾಡಿದ್ವಿ. ಆದರೆ ಮರಸೂರು ಕೃಷ್ಣಪ್ಪ ಅವರು ಅಂಬೇಡ್ಕರ್ ಅನುಯಾಯಿ ಆಗಿದ್ದಾರೆ ಹೊರತು ಅವರು ಅಭಿಮಾನಿಯಾಗಿಲ್ಲ. ಇಲ್ಲಿರ್ತಕ್ಕಂಥ ಅಭಿಮಾನಿಗಳು ಇವತ್ತು ಬೇರೆ ಬೇರೆ ರೀತಿ ಮಾಡ್ತಾರೆ. ಆದರೆ ಅಂಬೇಡ್ಕರ್ ಅನುಯಾಯಿಗಳು ನಿಜವಾದ ಹೋರಾಟಗಾರರು ಅವರ ಪುತ್ಳಿ ಇಡಲೇಬೇಕಂತ ಅವರು ಅನಧಿಕೃತವಾಗೇ ಇಟ್ಟಿರ್ಬೋದು. ಮರಸೂರು ಕೃಷ್ಣಪ್ಪ ಅವರು ಬಾಬಾ ಸಾಹೇಬ್ ಪುತ್ಥಳಿನ ಅನಧಿಕೃತವಾಗಿ ಇಟ್ಟಿರ್ಬೋದು, ಆದರೆ ಅಂಬೇಡ್ಕರ್ ಪುತ್ಥಳಿ ಮಾತ್ರ ಇಟ್ಟಿದ್ದಾರೆ ಹೊರತು ಬೇರೆ ಯಾವುದೋ ದೇಶದ್ರೋಹಿಗಳ ಅಥವಾ ಬೇರೆ ಕಳ್ಳಕಾಕರ ಮತ್ತು ಮರ್ಡರ್ ಮಾಡಿರ್ತಕ್ಕಂಥವ್ರು, ಈ ದೇಶನ ಕೊಳ್ಳೆ ಹೊಡೆದಿರ್ತಕ್ಕಂಥವ್ರ ಪ್ರತಿಮೆನ ಇಟ್ಟಿಲ್ಲ. ಈ ದೇಶ ಕಟ್ಟಿ ಬೆಳೆಸಲಿ ಸಮಾನತೆ ನೀಡಿರ್ತಕ್ಕಂಥ ಬಾಬಾ ಸಾಹೇಬ್ ಪುತ್ಥಳಿ ಇಟ್ಟಿದ್ದಾರೆ. ಅದು ಅನಧಿಕೃತವಾಗಿ ಇಟ್ಟಿದ್ದಾರೆ. ಆದರೆ ಅದನ್ನು ಅಧಿಕೃತಗೊಳಿಸ್ತಕ್ಕಂಥ ಜವಾಬ್ದಾರಿ ಜಿಲ್ಲಾಡಳಿತದ ಮೇಲೆ ಇದೆ, ಈ ತಾಲೂಕು ಆಡಳಿತದ ಮೇಲೆ ಇದೆ, ಸರ್ಕಾರದ ಮೇಲೂ ಸಹ ಇದೆ. ಅವರು ನೀತಿ ನಿಯಮಗಳನ್ನು ಹೇಳ್ತಾರೆ. ಆದರೆ ಇದು 2008ರಲ್ಲಿ 12ರಲ್ಲಿ ಒಂದು ಸುತ್ತೋಲೆ ಆಗಿದೆ ಸರ್ಕಾರದಲ್ಲಿ. ಏನು ಯಾವುದೇ ಸರ್ಕಲ್ಗೆ ಮಹಾನುಭಾವರ ಹೆಸರುಗಳನ್ನು ಇಡಬೇಕಾದ್ರೆ ಅಲ್ಪ ಯಾವುದೇ ಪುತ್ಥಳಿಗಳನ್ನು ಸ್ಥಾಪನೆ ಮಾಡಬೇಕಾದ್ರೆ ಅದು ನಿಯಮಗಳು ಮಾಡಬೇಕಂತ ನಗರಾಭಿವೃದ್ಧಿ ಕೋಶದಲ್ಲಿ ಸುತ್ತೋಲೆ ಆಗಿದೆ. ಸರ್ಕಾರದಿಂದ ಹೊರಡಿಸಿರ್ತಕ್ಕಂಥ ಸುತ್ತೋಲೆ ಅಲ್ಲ. ನಾವಿರೋದು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಏನಿದೆ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ. ನಾವು ಭಾರತ ದೇಶದಲ್ಲಿ ಇರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿದ್ದೀವಿ. ಕರ್ನಾಟಕ ರಾಜ್ಯ ಏನು ಪ್ರತ್ಯೇಕವಾಗಿಲ್ಲ, ಇದು ಭಾರತ ದೇಶದ ಸಂವಿಧಾನಕ್ಕೊಳಪಡ್ತಕ್ಕಂಥ ರಾಜ್ಯದಲ್ಲಿ ಇದ್ದೀವಿ. ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು.
ಇಲ್ಲಿ ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಗೆ ಹೋಗಿ, ಯಾವುದೇ ತಾಲೂಕಿಗೆ ಹೋಗಿ ಎಲ್ಲ ಕಡೆನೂ ಅಂಬೇಡ್ಕರ್ ಪುತ್ಥಳಿಗಳು ರಾರಾಜಿಸ್ತಾ ಇದ್ದಾವೆ. ಪ್ರತಿಯೊಂದು ಸರ್ಕಲ್ಗೂ ರಾರಾಜಿಸ್ತಾ ಇದ್ದಾವೆ. ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಅವಿಭಜಿತ ಕೋಲಾರ ಜಿಲ್ಲೆ ಏನಿದೆ, ಕೋಲಾರ ಜಿಲ್ಲೆಯಲ್ಲಿ 8 ತಾಲೂಕು ಹೋಗಿ ಇವತ್ತು ಶ್ರೀನಿವಾಸಪುರದಲ್ಲಿ ತಾಲೂಕು ಆಫೀಸ್ ಮುಂದೆ ಅಂಬೇಡ್ಕರ್ ಪ್ರತಿಮೆ ಇದೆ. ಅಲ್ಲಿಂದ ಮುಳಬಾಗಲ್ಲಿ ಹೋದರೆ ಮುಳಬಾಗಲ್ಲಿ 2 ಪ್ರತಿಮೆಗಳಿದೆ. ಅಲ್ಲಿಂದ KGFಗೆ ಹೋದರೆ ಲೆಕ್ಕವಿಲ್ಲದಷ್ಟಿದೆ. ಅಲ್ಲಿಂದ ಮಾಲೂರಿಗೆ ಬಂದರೆ 3 ಸರ್ಕಲಲ್ಲಿ ಅಂಬೇಡ್ಕರ್ ಪ್ರತಿಮೆ ಇದೆ. ಕೋಲಾರಲ್ಲಿ 2 ಕಡೆ ಅಂಬೇಡ್ಕರ್ ಪ್ರತಿಮೆಗಳಿದ್ದಾವೆ. ಪಕ್ಕದ ಜಿಲ್ಲೆಗೆ ಇಷ್ಟು ಇರ್ತಕ್ಕಂಥ ಇದನ್ನು ಈ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡೋದಕ್ಕೆ ಜನಪ್ರತಿನಿಧಿಗಳಿಗೂ ನಾಲಾಯಕು, ಇಲ್ಲಿರ್ತಕ್ಕಂಥ ಕಾರ್ಯಾಂಗದ ವ್ಯವಸ್ಥೆ ಅಧಿಕಾರಿಗಳನ್ನು ನಾಲಾಯಕ್ ಫಿಲಗಳಾಗಿದ್ದಾರೆ. ಇವತ್ತು ಈ ಹೋರಾಟ ಶುರುವಾಗಿದೆ. ಇವತ್ತು ನಿನ್ನೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಅವರು ಬಂದು ನಮ್ಗೆ ಬೆಂಬಲ ಘೋಷಿಸಿದ್ದಾರೆ. ಇವತ್ತು ಅನಧಿಕೃತವಾಗಿಟ್ಟಿರ್ತಕ್ಕಂಥ ಮರಸೂರು ಕೃಷ್ಣಪ್ಪನವರು ಅದನ್ನು ಅಧಿಕೃತವಾಗಿ ಬಳಸೋದಕ್ಕೆ ಅವ್ರ ಮೇಲೆ ಕೇಸ್ ಇದ್ರೂ ಕೇಸಾಗಿದೆ, ಅವರು ಬೇಲ್ ತಗೊಂಡಿದ್ದಾರೆ. ಅದರ ಏನು ಪೊಲೀಸ್ ಫಾರ್ಮಾಲಿಟೀಸ್ ಏನಿದೆ ಅದೆಲ್ಲ ಮುಗಿಸ್ಕೊಂಡು ಇವತ್ತು ಸಹ ಅವರು ಒಂದು ನ್ಯಾಯಾಲಯದಿಂದ ಏನು ವಿತೌಟ್ ಅರೆಸ್ಟ್ ಮಾಡಬಾರ್ದು ಅಂತ ಏನು ಪರ್ಮಿಷನ್ ತಗೊಂಡು ಬಂದಿದ್ದಾರೆ. ಅವರು ಇವತ್ತು ನಮ್ಗೆ ಬೆಂಬಲ ಘೋಷಿಸಿದ್ದಾರೆ. ನಮ್ಮ ಒಕ್ಕೂಟದಿಂದ ಅವ್ರಿಗೆ ವಿಶೇಷವಾದಂಥ ಅಭಿನಂದನೆಗಳು ಸಲ್ಲಿಸ್ತೀನಿ. ಅವ್ರ ಬೆಂಬಲವನ್ನು ಸ್ವಾಗತ ಮಾಡ್ತೀವಿ. ಅವರೂ ಸಹ ಇವತ್ತು ನಾಳಿದ್ದು ನಾವು ಒಂದಷ್ಟು ಜನ ಸೇರಿ ನಾವೇ ನುಗ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೂ ನಮ್ಗೆ ಸ್ವಾಗತ ಇದೆ. ಮತ್ತು ಅಲ್ಲಿಗೂ ಆಗಲಿಲ್ಲ ಅಂದರೆ ಇದೊಂದು ಉಗ್ರವಾದ ಹೋರಾಟ ರೂಪಿಸೋಣ. 15,000 ರಿಂದ 20,000 ಜನ ಸೇರಿ ಒಂದು ಉಗ್ರವಾದ ಹೋರಾಟ ಮಾಡಿದಾಗ ಹೋರಾಟಕ್ಕೆ ಗೆಲುವು ಸಿಕ್ಕೇ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೂ ನಮ್ಮ ಬೆಂಬಲನ ಅವ್ರು ಕೊಡ್ತೀವಿ, ಅವ್ರ ಬೆಂಬಲ ನಾವು ಪಡಿತೀವಿ. ಇದು ಇದೇ ಥರ ಏನು ಜಿಲ್ಲಾಡಳಿತ ಕೊಟ್ಟಿರ್ತಕ್ಕಂಥ ಭರವಸೆ ಈಡೇರಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಎಲ್ಲ ಸಂಘಟನೆಗಳು ಬಂದು ಬೆಂಬಲ ಘೋಷಿಸ್ತವೆ. ಇದನ್ನು ರಾಜ್ಯ ಮಟ್ಟದ ಹೋರಾಟವಾಗಿ ರೂಪಿಸಿ ಇಡೀ ವಿಧಾನಸೌಧ ಮುತ್ತಿಗೆ ಆಗ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.